ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಎಲ್ರಿಗೂ ನಮಸ್ಕಾರ. ವಿದ್ವ ಸಾಮಾನ್ಯರು ಬರೋದಿಲ್ಲ. ಮೂರ್ಖ ಅವನ ಮನೆಯಲ್ಲಿ ಮಾತ್ರ ಗೌರವಿಸಲ್ಪಡ್ತಾನೆ. ಒಬ್ಬ ಶ್ರೀಮಂತ ಅವನ ಗ್ರಾಮದಲ್ಲಿ ಗೌರವಿಸಲ್ಪಡ್ತಾನೆ. ಒಬ್ಬ ರಾಜ ಅವನ ದೇಶ. ಆದ್ರೆ ವಿದ್ವಾಂಸನಾದವನು ಎಲ್ಲೆಡೆಯೂ ಗೌರವಿಸಲ್ಪಡ್ತಾನೆ ಅಂತ. ಎಷ್ಟು ಚೆನ್ನಾಗಿದೆ. ವಿದ್ಯೆ ಎಲ್ಲದಕ್ಕಿಂತ ಶ್ರೇಷ್ಠ. ಒಂದ್ಸಲ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಜರ್ಮನ್ ಪ್ರವಾಸವನ್ನ ಕೈಗೊಂಡಿರ್ತಾರೆ. ಅಲ್ಲಿಗೆ ಹೋದ ನಂತರ ಅಲ್ಲಿ ಜರ್ಮನಲ್ಲಿ ಸ್ವಲ್ಪ ಸಂಸ್ಕೃತವನ್ನ ಬಳಸ್ತಾ ಇದ್ರು. ಈಗಲೂ ಸಂಸ್ಕೃತಕ್ಕೆ ಪ್ರಾಮುಖ್ಯತೆ ಇದೆ. ಅಲ್ಲಿಯ ಪಂಡಿತರೆಲ್ಲರೂ ಇವರನ್ನ ಪರಿಚಯ ಮಾಡ್ಕೊಳ್ಳೋದಕ್ಕೆ ಬರ್ತಾರೆ. ನಿಮ್ಮದು ಯಾವ ರಾಜ್ಯ ಅಂತ ಕೇಳ್ತಾರೆ. ಇವರು ಮೈಸೂರು ರಾಜ್ಯ ಅಂತ ಹೇಳ್ತಾರೆ. ಭಾರತದ ಯಾವ ಭಾಗದಲ್ಲಿದೆ ಅಂತ ಕೇಳಿದಾಗ, ಈಗ ಕಾರ್ಯಕ್ರಮವನ್ನ ಪ್ರಾರಂಭಿಸುವಂತಹ ಸಮಯ. ಏಕೈಕ ಮಾರ್ಗ ಅಂದ್ರೆ ಪ್ರಾರ್ಥನೆ. ಇಂದಿನ ಈ ಸುಂದರ ಕಾರ್ಯಕ್ರಮಕ್ಕೆ ಮುನ್ನುಡಿಯಾಗಿ ಪ್ರಾರ್ಥನೆಯನ್ನ ಪ್ರಾರ್ಥನೆಯನ್ನ ನಡೆಸಿಕೊಟ್ಟಿದ್ದಾರೆ.
ನಮ್ಮ ಕೋರಿಕೆ ಆಲಿಸಮ್ಮ ತಾಯಿ ಶಾರದಾತೆ ನಮೋಸ್ತುತೇ.
ವಿಮರ್ಶಾ ಲೇಖನಗಳ ಸಂಕಲನವಾದ ಸಂಗಾತ ಕೃತಿಯ ಒಂದು ಬಿಡುಗಡೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ತಮ್ಮೆಲ್ಲರನ್ನ ಸ್ವಾಗತಿಸುವಂತಹ ಸೌಭಾಗ್ಯ ಇಂದು ನನ್ನ ಪಾಲಿಗೆ ಬಂದಿರುವಂತದ್ದು ಸಂತೋಷದ ಸಂಗತಿ ಅಂತ ತಿಳಿಸ್ತಾ, ಈ ದಿನದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರುವಂತಹ ಜಗದೀಶ್ ಬಿ ಕೆ, ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಮೈಸೂರು ಜಿಲ್ಲಾ ಘಟಕದ ಉಪಾಧ್ಯಕ್ಷರು, ಇವರಿಗೆ ಈ ಕಾರ್ಯಕ್ರಮದ
ಗಳಿಗೆಯಲ್ಲಿ ಅವರು ಇಲ್ಲ ನಂಜನಗೂಡಿನಲ್ಲೇ ಮಾಡೋಣ ಅನ್ನುವ ಒಂದು ಅಭಿಮತವನ್ನ ಕೊಟ್ಟ ಮೇಲೆ ಇಲ್ಲಿ ಆಯೋಜನೆಗೆ ಇದರ ರೂಪುರೇಷೆ ಸಿದ್ಧವಾಯಿತು. ನಂತರ ಸ್ಥಳ ಎಲ್ಲಿ ಕಾರ್ಯಕ್ರಮವನ್ನ ಏರ್ಪಾಡು ಮಾಡೋದು ಅಂತ ಯೋಚನೆ ಮಾಡಿದಾಗ ಮೂರ್ನಾಲ್ಕು ಸ್ಥಳಗಳನ್ನ ಚಿಂತನೆ ಮಾಡಿದ್ವಿ. ಕೊನೆಗೆ ನೀಲಕಂಠೇಶ್ವರ ಶಾಲೆನೇ ಸೂಕ್ತ, ಇಲ್ಲಿಯೇ ಅದರ ಆ, ಆಡಳಿತ ಮಂಡಳಿಯವ್ರನ್ನ ಕೇಳಿ ಅನುಮತಿಯನ್ನು ಪಡೆದು ಇಲ್ಲಿ ಕಾರ್ಯಕ್ರಮವನ್ನು ರೂಪಿಸೋಣ ಅಂತ ಅನ್ಕೊಂಡ್ವಿ. ಯಾಕೆ ಅಂತ ಹೇಳಿದ್ರೆ, ಇಂದು ಈ ಶಿಕ್ಷಣ ಸಂಸ್ಥೆ ನಡೀತಾ ಇದೆ. ಈ ಸಂಗಾತ ಅಂತಕ್ಕಂಥ ವಿಮರ್ಶಾ ಕೃತಿಗಳ ಸಂಕಲನ ಅಂತ ಹೇಳಿದ್ರೆ ಇಪ್ಪತ್ತು ಕೃತಿಗಳ ಬಗ್ಗೆ ಅದರ ಪರಿಚಯವನ್ನು ಒಳಗೊಂಡಿರ್ತಕ್ಕಂಥ ಈ ಕೃತಿಯನ್ನ ಇಲ್ಲಿ ಬಿಡುಗಡೆ ಮಾಡೋಣ ಅಂತ ಹೇಳಿ ನಿರ್ಧರಿಸ್ತೀವಿ. ಅದು ಒಂದು ಮುಖ್ಯವಾದಂತ ಕಾರಣ. ಅದಲ್ಲದೆ ಇದನ್ನ ನಾವು ಕೇಂದ್ರವಾಗಿ ಇಟ್ಕೊಂಡು ಈ ಸ್ಥಳವನ್ನ ಸುಮಾರು ಮುನ್ನೂರ ಅರವತ್ತು ಡಿಗ್ರಿಯಲ್ಲಿ, ಅಂದ್ರೆ ಒಂದು ಸುತ್ತು ಬಂದ್ರೆ ನಮಗೆ ಮುಖ್ಯವಾಗಿ ಕಾಣ್ತಕ್ಕಂಥದ್ದು ಮುಂದಿನ ಕ್ರಾ-, ಅಂದ್ರೆ ಇದೇ ಹನ್ನೆರಡನೇ ಕ್ಲಾಸ್ನಲ್ಲೇ ಮುಂದೆ ಹೋದ್ರೆ ಈಗ ಏನು ವೈದ್ಯ ಡಾಕ್ಟರ್ ಕ್ಲಿನಿಕ್ ಇದೆ, ಅದ್ರ ಹತ್ರ ಶಂಕರಯ್ಯರ್ ಅಂತ ಹೇಳ್ಬಿಟ್ಟು ಇದ್ರು. ಅವರು ನಮ್ಮ ನಂಜನಗೂಡಿನವರು. ಒಮ್ಮೆ ಅವರು ನಂಜನಗೂಡಿಂದ ಮೈಸೂರಿಗೆ ಹೋಗ್ತಿರ್ಬೇಕಾದ್ರೆ ಕಡ್ಕೊಳ ಬಳಿ ಅಪಘಾತ ಆಗತ್ತೆ. ಅಪಘಾತದಲ್ಲಿ ಕಾಲು ಊನ ಆಗತ್ತೆ. ಆದ್ರೂ ಕೂಡ ಅವರು ಒಂದು ಸಾಧನೆಯನ್ನು ಮಾಡ್ಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಆ ತಮ್ಮ ಛಲವನ್ನು ಬಿಡದೆ ಸಾಧನೆಯನ್ನು ಮಾಡಿ Commonwealth Games, Asian Games, Olympic Games ಅಂತದ್ರಲ್ಲಿ ಏನು ವಿಕಲಚೇತನರಿಗಿದೆ ಕ್ರೀಡಾಕೂಟ, ಅದರಲ್ಲಿ ಭಾಗವಹಿಸಿ ಹಲವಾರು ಪ್ರಶಸ್ತಿ ಪುರಸ್ಕಾರಗಳನ್ನು ಪಡೆದು ನಂಜನಗೂಡಿನ ಏಕೈಕ ಅರ್ಜುನ ಪ್ರಶಸ್ತಿ ವಿಜೇತ ವ್ಯಕ್ತಿ ಅಂತ ಅನ್ಸ್ಕೊಂಡ್ರು. ಅವರು ನಮಗೆ ಇಲ್ಲಿಂದ ನೆನಪು ಮಾಡ್ತಾರೆ.
ಹಸುರೆತ್ತಲ್ ಕಡಲಿನಲಿ ಹಸುರುಗಟ್ಟಿತೋ ಕವಿಯಾತ್ಮ ಹಸುರ ನೆತ್ತರ ಒಡಲಿನಲ್ಲಿ.
ವಿದ್ಯಾದೇವತೆ ಭಗವತಿ ಸರಸ್ವತಿಗೆ.
ಸಸ್ಯ ಶ್ಯಾಮಲೆ ಪುಷ್ಪಾರ್ಚನೆ, ಗಣ್ಯರಿಂದ ಪುಷ್ಪಾರ್ಚನೆ. ಎಲ್ಲರೂ ಚಪ್ಪಾಳೆ ಮೂಲಕ ಅಭಿನಂದಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಹೀಗಿದೆ, ಕೃತಿನಲ್ಲಿ ಸಬ್ಜೆಕ್ಟ್ ಹೀಗಿದೆ, ಈ ರೀತಿ ಅವರು ಲ್ಯಾಂಗ್ವೇಜ್ ಇದೆ, ಈ ರೀತಿ ಅವರು ವಿಮರ್ಶೆ ಮಾಡಿದ್ದಾರೆ ಅಂತೇಳಿ ಹೋಗ್ತಾರೆ. ಬಟ್ ನಮ್ಮ ಕೊತ್ತಲವಾಡಿ ಶಿವಕುಮಾರ್ ಅವರ ಸ್ಪೆಷಾಲಿಟಿ ಏನಂತ ಹೇಳಿ ಹೇಳಿದ್ರೆ, ನಾವು ಈ ಒಂದು ಕೃತಿಯ ಬಗ್ಗೆ ವಿಮರ್ಶೆ ಮಾಡೋದಕ್ಕಿಂತ ಮುಂಚಿತವಾಗಿ ಅವರು ಕೃತಿಕರ್ತರ ಬಗ್ಗೆ, ಲೇಖಕರ ಬಗ್ಗೆ, ಸಾಹಿತಿಗಳ ಬಗ್ಗೆ ವ್ಯಕ್ತಿ ಚಿತ್ರಣವನ್ನು ಕೊಡ್ತಾರೆ. ನಮಗೆ ಈ ಕೃತಿಯನ್ನ ಓದುವುದರಿಂದ ಏನು ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ, ಒಂದು ಕೃತಿ ಬಗ್ಗೆ ತಿಳಿಯುತ್ತೆ, ಕೃತಿನಲ್ಲಿ ಏನು ಸಬ್ಜೆಕ್ಟ್ ಇದೆ ಅಂತೇಳಿ ತಿಳಿಯುತ್ತೆ. ಅದರ ಜೊತೆ ಜೊತೆಗೇನೆ ಕೃತಿಯ ಕರ್ತೃ ಯಾರಿದ್ದಾರೆ ಅವರ ವ್ಯಕ್ತಿ ಚಿತ್ರಣ ಸಂಪೂರ್ಣವಾಗಿ ನಮಗೆ ಗೊತ್ತಾಗುತ್ತೆ. ಸೊ ಈ ಒಂದು ಸಂಗಾತ ಅದರ ಅಡ್ವಾಂಟೇಜ್ ಏನಂತ ಹೇಳಿದ್ರೆ, ಕೃತಿ ಬಗ್ಗೆನೂ ತಿಳಿಬೋದು, ಕೃತಿಕರ್ತರ ಬಗ್ಗೆನೂ ಕೂಡ ತಿಳಿಬೋದು. ಅದ್ರ ಜೊತೆಗೆ ಅವ್ರು ಇನ್ನೊಂದು ಪ್ರಯತ್ನವನ್ನು ಮಾಡಿದ್ದಾರೆ. ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಕೃತಿಕರ್ತನ ಬಗ್ಗೆ ತಮ್ಮ ಒಡನಾಟ, ಯಾವ ರೀತಿ ಇತ್ತು, ಅವ್ರು ಯಾವ ರೀತಿ ಪರಿಚಯ ಆದರು, ಯಾವ ಸಂದರ್ಭದಲ್ಲಿ ಪರಿಚಯ ಆದರು ಅಂತೇಳಿ ಹೇಳ್ತಾ ಹೋಗ್ತಾರೆ. ಸೊ ಹೀಗೆ ಈ ಒಂದು ಕೃತಿ ಸಂಗಾತ ವಿಮರ್ಶಾ ಲೇಖನಗಳಲ್ಲಿ ನನಗೆ ಅವರ ಒಂದು ಕೃತಿಕರ್ತು, ಕೃತಿ, ಸಬ್ಜೆಕ್ಟ್ ಮತ್ತು ಅವರ ಜೊತೆ ಒಡನಾಟ ಯಾವ ರೀತಿ ಇತ್ತು ಅಂತ ಹೇಳಿ ಪರಿಚಯವನ್ನು ಮಾಡಿಕೊಡ್ತಾರೆ. ಸೊ ಇವತ್ತು ಕೂಡ ಕೊತ್ತಲವಾಡಿ ಶಿವಕುಮಾರ್ ಸೇರಿದಂತೆ ಇಲ್ಲಿ ಇಲ್ಲಿ ಸಾಕಷ್ಟು ಜನ ಪ್ರಾಧ್ಯಾಪಕರು, ಉಪನ್ಯಾಸಕರಾಗಿ ಕೆಲಸ ಮಾಡಿದವರು, ಪ್ರಾಂಶುಪಾಲರಾಗಿ ಕೆಲಸ ಮಾಡಿದಂಥವ್ರು ಇದ್ದಾರೆ. ನಿಜವಾಗ್ಲೂ ಕೂಡ ಅದು ಜೆ ಎಸ್ ಎಸ್ ಸಂಸ್ಥೆ ಅಂತ ಹೇಳಲ್ಲ, ಯಾವುದೇ ಸಂಸ್ಥೆ ಆಗಲಿ, ನೀವು ಒಬ್ಬ ಅಧ್ಯಾಪಕರು ವಿದ್ಯಾರ್ಥಿಗಳ ಮೇಲೆ ಪ್ರಭಾವ ಬೀರುವಂತ ಇರಬೇಕು, ಸ್ಫೂರ್ತಿದಾಯಕವಾಗಿರಬೇಕು. ಸೊ ಆ ರೀತಿ ಪ್ರಭಾವವನ್ನು ಬೀರಿದಾಗ ಮಾತ್ರ ನಮಗೆ ವಿದ್ಯೆಯನ್ನು ಕಲೀಲಿಕ್ಕೆ ಸಾಧ್ಯ ಆಗುತ್ತೆ. ಈ ಶಿಕ್ಷಣ ಕ್ಷೇತ್ರ ಇದೆಯಲ್ಲ, ಶಿಕ್ಷಕರಿದಾರಲ್ಲ, ಅವರನ್ನು ಯಾರು ಕೂಡ ಮನಲ್ಲಿ ಗಂಡ ಹೆಂಡತಿ ನಡುವೆ ಜಗಳ ಆದ್ರೆ ಅವ್ರ ಮನೆಗೆ ಮಾತ್ರ ಗೊತ್ತಾಗ್ತಾ ಇತ್ತು. ಒಂದ್ ಸ್ವಲ್ಪ ಏನಾದ್ರೂ ಕಿಟಕಿ ತೆರೆದಿದ್ರೆ ಅಕ್ಕಪಕ್ಕದ ಮನೆಯವ್ರಿಗೆ ಗೊತ್ತಾಗ್ತಿತ್ತು.
ಕನ್ನಡಪ್ರಭದ ಕಾರ್ಯನಿರ್ವಾಹಕ ಸಂಪಾದಕರು ಆಗಿರುವಂತಹ ಶ್ರೀಯುತ ಅಂಶಿ ಪ್ರಸನ್ನಕುಮಾರ್ ಅವರಿಗೆ ಅಭಿನಂದನೆಗಳು.
ಯಾಕೆಂದ್ರೆ ಸೃಜನಾತ್ಮಕತೆ ಇಲ್ಲದೆ ಹೋದ್ರೆ ಒಂದು ಅತ್ಯುತ್ತಮ ವಿಮರ್ಶೆ ಹುಟ್ಟೋದಕ್ಕೆ ಸಾಧ್ಯ ಇಲ್ಲ. ಈಗ ಅವರು ಬರೆದಿರುವಂತಹ ವಿಕ್ಟರ್ ಫ್ರಾಂಕ್ನ ಆ ಬದುಕಿನ ಅರ್ಥವನ್ನು ಹುಡುಕ್ತಾ ಇರುವಂತಹ ಒಂದು ಲೇಖನದಲ್ಲಿ, ಕೃತಿಯಲ್ಲಿ ಒಂದು ಮಾತು ಬರುತ್ತೆ. ಆ ಮಾತಿನಿಂದ ಆರಂಭಿಸೋದಾದ್ರೆ, ಮನುಷ್ಯ ಯಾವುದೇ ವಸ್ತುವಿಂದ ನಿರ್ಮಿತ ಆಗಿಲ್ಲ, ಅವನಿಂದಲೇ ಅವನು ನಿರ್ಮಾಣ ಆಗಿದ್ದಾನೆ. ಹಾಗೆ ಒಬ್ಬ ವಿಮರ್ಶಕ ನಿರ್ಮಾಣ ಆಗ್ಬೇಕಾದ್ರೆ ಅವನ ಸ್ವಯಂ ಅಧ್ಯಯನದ ಮೂಲಕ ಮಾತ್ರ ಸಾಧ್ಯ. ಈ ವಿಮರ್ಶೆ ಅನ್ನೋದು ಮನುಷ್ಯನ ಹುಟ್ಟಿನಿಂದಾನೇ ಬಂದಿದೆ. ನಾವು ಮನೆಯಲ್ಲಿ ಊಟ ತಿಂಡಿ ಮಾಡುವಾಗಲೇ ಇದು ಚೆನ್ನಾಗಿದೆ, ಇದು ಚೆನ್ನಾಗಿಲ್ಲ, ಇದು ಉಪ್ಪು ಕಮ್ಮಿ ಇದೆ, ಇದು ಜಾಸ್ತಿ ಇದೆ ಅಂತ ಮಾತಾಡ್ತಾ ಇರ್ತೀವಿ. ಅಲ್ಲಿಂದಲೇ ಶುರುವಾಗುತ್ತೆ ಮನುಷ್ಯನ ಜಡ್ಜ್ಮೆಂಟ್ ಅನ್ನೋದು ನಮ್ಗೆಲ್ರಿಗೂ ಗೊತ್ತಿರೋದು. ಹಾಗೇನೆ ಒಂದು ಕೃತಿಯ ವಿಮರ್ಶಕ ಯಾರಪ್ಪ ಅಂದ್ರೆ ಓದುಗ. ಬಹಳ ಮುಖ್ಯವಾಗಿ ವಿಮರ್ಶೆ ಹುಟ್ಟಬೇಕಾದ್ರೆ ಒಂದು ಕೃತಿ ಸಿದ್ಧವಾಗಿರುತ್ತೆ, ಆನಂತರ ವಿಮರ್ಶೆ ಬರುತ್ತೆ. ಮೊದಲು ವಿಮರ್ಶೆ ಬರೋದಿಲ್ಲ, ಸಿದ್ಧವಾದ ವಸ್ತುಗಳ ಮೇಲೇ ವಿಮರ್ಶೆ ಬರುವಂಥದ್ದು. ಹಾಗೆ ಸಾಹಿತ್ಯ ಕೃತಿಯಲ್ಲಿ ವಿಮರ್ಶೆ ಬಹಳ ಮುಖ್ಯವಾದಂಥ ಒಂದು ಭಾಗ. ಕವಿರಾಜ ಮಾರ್ಗದಲ್ಲಿ ಒಂದು ಮಾತು ಬರುತ್ತೆ. ನಮ್ಮ ಜನ ಅವತ್ತು ಓದಕ್ ಬರೆಯಕ್ಕೆ ಬರದೇ ಇದ್ರು ಕೂಡ ಒಂದು ಕಾವ್ಯವನ್ನ ಕೇಳಿ ಆಸ್ವಾದಿಸುವ ಗುಣವನ್ನ ಪಡ್ಕೊಂಡಿದ್ರು. ಅದು ನಿಮ್ಗೆಲ್ಲ ಗೊತ್ತಿರೋದೆ. ಪದನರಿದು ನುಡಿಯಲು ನುಡಿದುದನ್ನು ಅರಿಯಲು ಮಾತ್ಮರ ನಾಡವರ್ಗಳು ಚದುರರ್ ನಿಜದಿಂ ಕುರಿತೋದಯಂ ಕಾವ್ಯ ಪ್ರಯೋಗ ಪರಿಣತಮತಿಗಳು ಅನ್ನೋ ಮಾತು ಬರುತ್ತೆ. ಅಂದ್ರೆ ನಮ್ಮ ಜನ, ನಮ್ಮ ಜನಪದರು ಅವರೇನು ಯಾವ ಶಾಲಾ ಕಾಲೇಜಿಗೆ ಹೋಗಿಲ್ಲ, ವಿಶೇಷವಾಗಿ ಓದಿಲ್ಲ. ಆದರೆ ಅವರ ಅನುಭವದಿಂದ ಸಿದ್ಧವಾದಂತಹ ಜನಪದ ಸಾಹಿತ್ಯವನ್ನ ನಾವಿವತ್ತು ಓದ್ತಾ ಇದ್ದೀವಿ. ಅಂದ್ರೆ ತುಂಬಾ ಕೆರೆ ನೀರು ಕುಡಿದಿದ್ದೀನಿ ಅಂತ ಮಾತೆಲ್ಲ ಬರುತ್ತೆ. ಅಂದ್ರೆ ಅಷ್ಟು ಅನುಭವವನ್ನ ಗಳಿಸ್ಕೊಂಡಿದ್ದಾರೆ ಅಂತ ಅರ್ಥ. ಹಾಗೆ ಒಂದು ವಿಮರ್ಶೆ ಬರಬೇಕಾದ್ರೆ ಅಧ್ಯಯನ ತುಂಬಾ ಆಳವಾಗಿರ್ಬೇಕು. ಸುಮ್ ಸುಮ್ಮನೆ ವಿಮರ್ಶೆ ಮಾಡಕ್ಕೆ ಸಾಧ್ಯ ಇಲ್ಲ. ಈ ಕೃತಿಗೆ ಮುನ್ನುಡಿಯನ್ನು ಬರೆಯ ಬರೆದಿರುವಂತ ಅಂಶಿ ಪ್ರಸನ್ನ ಕುಮಾರ್ ಸರ್ ಅವರು ನನ್ನ ಮಾತು ನನ್ನ ಕೆಲಸನ ಹೊಗರೆ ಮಾಡ್ಬಿಟ್ಟಿದ್ದಾರೆ. ನಾನು ಅವ್ರಿಗೆ ಹೇಳಿದೆ, ಸರ್ ನೀವು ನಿಜವಾಗಿಯೂ ನಿಮ್ಮ ಮುನ್ನುಡಿ ಓದ್ಬಿಟ್ರೆ ನಾವು ಶಿವಕುಮಾರ್ ಅವರ ಪುಸ್ತಕವನ್ನ ಅತ್ಯಂತ ಸುಲಭವಾಗಿ ಪ್ರವೇಶ ಮಾಡಿರಬಹುದು. ಅಷ್ಟು ಸುಂದರವಾಗಿ ಪ್ರಸನ್ನ ಕುಮಾರ್ ಸರ್ ಬರೆದಿದ್ದಾರೆ. ಯಾಕಂದ್ರೆ ಅವರು ಸ್ವಯಂ ಲೇಖಕರು, ವಿಮರ್ಶಕರು, ಮತ್ತೆ ಸಾಹಿತ್ಯದ ಬಗ್ಗೆ ಅಪಾರವಾದ ಒಲವನ್ನ ಇಟ್ಕೊಂಡವರು. ಪತ್ರಿಕೆಯಲ್ಲಿ ಅವರು ಅವಿಶ್ರಾಂತವಾಗಿ ಕೆಲಸ ಮಾಡ್ತಿರೋರು. ಅವ್ರಿಗೆ ಈ ತರ ಬೇಕಾದಷ್ಟು ಅನುಭವಗಳಾಗಿವೆ. ಸಾವಿರಾರು ಲೇಖನಗಳನ್ನ ಓದ್ತಿರ್ತಾರೆ, ಪ್ರಕಟಿಸ್ತಾ ಇರ್ತಾರೆ. ಹೀಗಾಗಿ ಒಂದು ಅನುಭವ ಅನ್ನೋದು ಬಹಳ ಮುಖ್ಯವಾಗುತ್ತೆ ಯಾವುದೇ ಒಂದು ಕ್ಷೇತ್ರ.
ನಿಜವಾಗ್ಲೂ ಈ ಒಂದು ಸಮಾರಂಭ ಇಲ್ಲಿ ನಡೀತಿದೆ ಅಂತಂದರೆ ಇದಕ್ಕೆ ಒಂದು ಅರ್ಥಪೂರ್ಣ ಅಂತ ನಾನಾದರೂ ಹೇಳಬಲ್ಲೆ. ಯಾಕೆ ಅಂತೇಳಿದ್ರೆ ಈ ಸಮ ಈ ಜಾಗವನ್ನು ತಗೊಂಡು ಇದು ಇರ್ತಕ್ಕಂಥದ್ದು ಬಿ ಎಂ ಶಿವರಾಮಯ್ಯನವರ ಒಂದು ಜಾಗ. ಈ ಜಾಗವನ್ನು ಅವತ್ತಿನ ಕಾಲದಲ್ಲಿ ಬಿ ವಿ ಬಾಲಸುಬ್ರಹ್ಮಣ್ಯಂ ಅವರು ಇದನ್ನು ತುಂಬ ರೀಸನಬಲ್ ರೇಟಿನಲ್ಲಿ ಈ ಒಂದು ಶಾಲೆಗೆ ನೀಡಿಸಿರ್ತಾರೆ. ಅವರ ತಂಗಿ ಹೆಸರು ಕಾಂತಲಕ್ಷ್ಮಿ ಅವರ ಹೆಸರಿನಲ್ಲಿ. ಈ ಸಂಸ್ಥೆಯ ಸಂಸ್ಥಾಪಕರಾದಂತಹ ಕೆ ವಿ ಸೋಮಶೇಖರ್ ಅವರು ನಿವೃತ್ತ ಪ್ರಾಂಶುಪಾಲರು. ಇವರು ಬಹಳ ಸತತ ಪ್ರಯತ್ನದಿಂದ ಈ ಒಂದು ಶಾಲೆಯನ್ನು ನಿರ್ಮಾಣ ಮಾಡಿರ್ತಾರೆ. ಅದೇ ರೀತಿ ಇವರ ಬೆನ್ನು ಇವರ ಬೆನ್ನೆಲುಬಾಗಿ ನಿಂತಿರುವ ಶ್ರೀಯುತ ಎನ್ ಎಸ್ ಶಂಕರಣ್ಣನವರು ಸಹ ನಿವೃತ್ತ ಮುಖ್ಯ ಶಿಕ್ಷಕರು. ಇವರೂ ಸಹ ಇವರ ಬೆನ್ನೆಲುಬಾಗಿ ನಿಂತು ಈ ಸಂಸ್ಥೆಯನ್ನು ಕಟ್ಟಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಇವರಿಬ್ಬರನ್ನೂ ಸಹ ನಾವು ನೆನಪಿಸ್ಕೊಳ್ಳೆ ಕೊಳ್ಳ ನೆನಪಿಸ್ಲೆ ನೆನಪಿಸ್ಕೊಳ್ಳಬೇಕು. ಜೊತೆಗೆ ಯು ಎನ್ ಪದ್ಮನಾಭರವರು ಈ ಕಟ್ಟಡ ಇರ್ತಕ್ಕಂಥದ್ದು ನಿಜವಾಗ್ಲೂ ನಮ್ಮ ಸಂತೋಷದ ವಿಷಯ ಅಂತ ಹೇಳ್ತಾ, ಜೊತೆಗೆ ನಮ್ಮ ಶಿವಕುಮಾರ್ ಅವರು ಒಂದು ಸಂಗಾತ ಎನ್ನುವ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ನನಗೆ ಇವತ್ತಿನ ದಿನದಲ್ಲಿ ಈ ಪುಸ್ತಕವನ್ನು ಓದ್ತಾ ಇರ್ತಕ್ಕಂಥವ್ರ ಸಂಖ್ಯೆ ಕಡಿಮೆ ಆಗ್ತಾ ಇದ್ದಾರೆ. ಎಲ್ಲರೂ ಸಹ ಮೊಬೈಲ್ ಹಿಡ್ಕೊಂಡು ಹೋಗೋ ಅನ್ನೋ ಸನ್ನಿವೇಶ ಬಂದಿದ್ದಾರೆ. ಇವತ್ತಿನ ವಿದ್ಯಾರ್ಥಿಗಳು ಸಹ ಪುಸ್ತಕವನ್ನು ಓದೋ ಅಂಥ ವಿದ್ಯಾರ್ಥಿಗಳು ಕಡಿಮೆ ಆಗ್ತಾ ಇದ್ದಾರೆ ಅಂತ ನಮಗೆ ಭಾಳ ನೋವಾಗ್ತಾ ಇದೆ. ನಮ್ಮ ಶಾಲೆಯಲ್ಲೂ ಸಹ ಒಂದು ಮೂವತ್ತು ಶಿಕ್ಷಕಿಯರಿದ್ದಾರೆ. ಒಂದು ಹತ್ತರಿಂದ ಹನ್ನೆರಡು ಪೇಪರ್ ಬಂದರೂ ಸಹ ಯಾರೂ ಸಹ ಪೇಪರ್ ಓದುವಂಥ ಹವ್ಯಾಸ ಇಟ್ಕೊಂಡಿಲ್ಲ. ಅವರು ಎಲ್ಲರೂ ಸಹ ಮೊಬೈಲ್ನ ಒಂದು ಗೂಗಲ್ ಇದರಲ್ಲಿ ನೋಡುವಂಥ ಮನೋಭಾವ ಬೆಳೆಸ್ಕೊಂಡಿದ್ದಾರೆ. ಇನ್ನು ಮುಂದೆ ಯಾರು ಸಹ ಶಿವಕುಮಾರ್ ಅವರು ವಿದ್ಯಾರ್ಥಿಗಳಿಗೆ ಒಂದು ಪುಸ್ತಕವನ್ನು ಓದುವ ಒಂದು ಹವ್ಯಾಸವನ್ನು ಕಲಿಸಿ ಅಂತ ನಾನು ಹೇಳ್ತಾ, ಈ ಶಿವಕುಮಾರ್ ಅವರು ಇಂಥ ಒಂದು ಸಮಾರಂಭವನ್ನು ನಾವು ಯಾವಾಗ ಕೇಳಿದ್ರು ನಾವು ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.